ಈಗ ಪಂಚದಶಾಕ್ಷರಿ ಮಂತ್ರದ ಎರಡನೇ ಭಾಗ. ಆ 15 ಅಕ್ಷರವನ್ನು 3 ಭಾಗಗಳಾಗಿ ಮಾಡ್ತಾರೆ. ಹ್ರೀಂ ಎನ್ನುವುದೇ ಒಂದೊಂದು ಭಾಗವನ್ನು ಕೊನೆಗೊಳಿಸುವಂತಹ ಸೂಚಕ. ಎರಡನೇದರಲ್ಲಿ 6 ಅಕ್ಷರಗಳು ಇವೆ, ಮೂರನೇದರಲ್ಲಿ 4 ಅಕ್ಷರಗಳು. ಮೊದಲನೇದನ್ನು ನಾವು ನೋಡಿದ್ದೀವಿ, 5 ಅಕ್ಷರಗಳಿವೆ. ಹ ಸ ಕ ಹ ಲ ಹ್ರೀಂ ಅನ್ನೋದು ಇದರಲ್ಲಿ ಬರುವಂತಹ ಬೀಜಾಕ್ಷರಗಳು. ಈ ಶ್ಲೋಕದಲ್ಲಿ ದೇವಿಯ ಸಾಮರ್ಥ್ಯ ಎಷ್ಟರ ಮಟ್ಟಿನದು ಅನ್ನೋದನ್ನು ಅದ್ಭುತವಾಗಿ ತಿಳಿಸ್ಕೊಟ್ಟಿದ್ದಾರೆ ಶಂಕರ ಭಗವತ್ಪಾದರು. ಸಮುದ್ರ ಮಥನದ ಸಂದರ್ಭದಲ್ಲಿ ಹೊರಹೊಮ್ಮಿದಂತಹ ಆ ಕಾಲಕೂಟ ವಿಷ, ಹಾಲಾಹಲ ವಿಷ ಎಷ್ಟು ಪ್ರಖರವಾದದ್ದು ಅಂದರೆ, ಅದು ಹೊರಗೆ ಬಂದ ತಕ್ಷಣವೇ ಅಲ್ಲಿ ತ್ರಿಲೋಕವನ್ನು ಸಹ ವ್ಯಾಪಿಸಿ ಎಲ್ಲವನ್ನು ಸುಡಕ್ಕೆ ಶುರು ಮಾಡಿಬಿಟ್ಟಿತ್ತು. ಅದರ ಆ ತಾಪವನ್ನು ಸಹಿಸಲಾರದೆ ದೇವತೆಗಳು, ರಾಕ್ಷಸರು ಎಲ್ಲರೂ ಸಹ ದಿಕ್ಕಾಪಾಲಾಗಿ ಓಡೋದಕ್ಕೆ ಶುರು ಮಾಡಿದರು. ಅಂತಹ ಸಂದರ್ಭದಲ್ಲಿ ದೇವತೆಗಳೆಲ್ಲರೂ ಹೋಗಿ ಶಿವನನ್ನು ಕೇಳ್ಕೊಳ್ತಾರೆ, ಈಗ ನೀನೇ ನಮ್ಮನ್ನು ರಕ್ಷಣೆ ಮಾಡಬೇಕು, ಇದರ ತಾಪವನ್ನು ಯಾರಿಗೂ ಸಹ ತಡೆಯೋಕ್ಕೆ ಆಗೋದಿಲ್ಲ ಅಂತ. ಅವರ ಸಂಕಟವನ್ನು ನೋಡಲಾರದೆ ಶಿವ ಪತ್ನಿಗೆ ಪಾರ್ವತಿಗೆ ಹೇಳ್ತಾನೆ, ನಾನಿದನ್ನು ಈಗ ಸ್ವೀಕರಿಸ್ತೇನೆ, ಯಾಕೆಂದರೆ ಈ ಜೀವಿಗಳು ಪಡ್ತಾ ಇರುವಂತಹ ಕಷ್ಟವನ್ನು, ಸಂಕಟವನ್ನು ನೋಡೋಕ್ಕಾಗ್ತಾ ಇಲ್ಲ ನನಗೆ, ನಾನು ಇದನ್ನು ಪಾನ ಮಾಡಿ ಎಲ್ಲರನ್ನೂ ರಕ್ಷಣೆ ಮಾಡ್ತೇನೆ ಅಂತ. ಆಗ ಪಾರ್ವತಿ ಅವನಿಗೆ ಒಪ್ಪಿಗೆ ಕೊಡ್ತಾಳೆ. ಅಂತಹ ಕಾಲಕೂಟ ವಿಷವು ಶಿವನಿಗೆ ಏನೂ ಮಾಡಲಿಲ್ಲ ಅನ್ನೋದಾದರೆ ಅದಕ್ಕೆ ಏನು ಕಾರಣ ಇರ್ಬೋದು ಅನ್ನೋದನ್ನು ಇದರಲ್ಲಿ ಸುಂದರವಾಗಿ ಚಿತ್ರಿಸಿದ್ದಾರೆ ಶಂಕರ ಭಗವತ್ಪಾದರು. ಅಂತಃಪುರಾಮಧಿಗಲಂ ಪರಿಪೀಯಮಾನಃ ಕ್ರೂರಃ ಕಥಂ ನ ಭವಿತಾಗರಲಸ್ಯ ವೇಗಃ ನಾಶ್ವಾಸನಾಯ ಯದಿ ಮಾತರಿದಂ ತವಾರ್ಧಂ ದೇಹಸ್ಯ ಶಶ್ವದಮೃದಾಪ್ಲುತಶೀತಲಸ್ಯ.
ಪುರಾಂ ಹಂತುಃ ಅಧಿಗಲಂ ಪರಿಪೀಯಮಾನಃ ಗರಲಸ್ಯ ವೇಗಃ ಕ್ರೂರಃ ಕಥಂ ನ ಭವಿತಾ. ಮಾತಃ ಯದಿ ತವ ಶಶ್ವದಮೃತಾಪ್ಲುತಶೀತಲಸ್ಯ ದೇಹಸ್ಯ ಇದಂ ಅರ್ಧಂ ಆಶ್ವಾಸನಾಯ ಯದಿ ನ. ತ್ರಿಪುರಗಳನ್ನೆಲ್ಲ ನಾಶ ಮಾಡಿದ, ತ್ರಿಪುರಾಸುರನನ್ನು ನಾಶ ಮಾಡಿದಂತಹ ಶಿವನ ಅಧಿಕಲಂ ಕಂಠದಲ್ಲಿ ಪರಿಪೀಯಮಾನ ಅವನು ಕುಡಿತಾ ಇದ್ದಂತಹ, ಕುಡಿಯಲ್ಪಟ್ಟಂತಹ ಗರಲಸ್ಯ ವೇಗ ಆ ವಿಷದ ವೇಗವು ಕ್ರೂರ ಕಥಂ ನ ಭವಿತ, ಯಾಕೆ ಅದು ತನ್ನ ಕ್ರೂರವಾದಂತಹ ಪರಿಣಾಮವನ್ನು ತೋರಿಸಲಿಲ್ಲ? ಯಾಕೆ ಅಂದರೆ ಹೇಳ್ತಾರೆ, ಮಾತಃ ತಾಯಿಯೇ, ತವ ನಿನ್ನ ಶಶ್ವತ್ ಅಮೃತ ಆಪ್ಲುತ ಶೀತಲಸ್ಯ, ಶಶ್ವತ್ ಅಂದರೆ ಯಾವಾಗಲೂ, ಯಾವಾಗಲೂ ಅಮೃತದಿಂದ ವ್ಯಾಪ್ತವಾದಂತಹ, ವ್ಯಾಪ್ತವಾಗಿ ಅತ್ಯಂತ ತಂಪಾಗಿರುವಂತಹ ದೇಹಸ್ಯ ದೇಹದ ಇದಂ ಅರ್ಧಂ ಈ ಅರ್ಧ ಭಾಗವು ನಾಶ್ವಾಸನಾಯ ಯದಿ ಆಶ್ವಾಸನಾಯ ಯತಿ ನ, ಅದು ನಮಗೆ ಭರವಸೆಯನ್ನು ಕೊಡದೇ ಇದ್ದಿದ್ದರೆ ಅದು ಕ್ರೂರ ಆಗೋಗ್ತಿತ್ತು. ಅಂದರೆ ಅವನು ತ್ರಿಪುರವನ್ನು ನಾಶ ಮಾಡಿದವನು ಹೌದು, ಆದರೆ ಅಂತಹ ಕ್ರೂರವಾದಂತಹ ವಿಷ ಅವನಲ್ಲಿ ಏನೂ ಮಾಡಲಿಲ್ಲ ಅಂದರೆ ಅವನ ದೇಹದ ಅರ್ಧ ಭಾಗದಲ್ಲಿ ನೀನಿದೆಯಾ, ನಿನ್ನ ದೇಹದ ಅರ್ಧ ಭಾಗದ ಸ್ವಭಾವ ಏನು, ಪ್ರಭಾವ ಏನು ಅಂದರೆ ಅದು ಯಾವಾಗಲೂ ಸಹ ಅಮೃತದಿಂದ ವ್ಯಾಪ್ತವಾಗಿ ಅತ್ಯಂತ ತಂಪಾಗಿರುತ್ತೆ. ಅಂತಹ ನಿನ್ನ ಅರ್ಧ ದೇಹದ ಆ ಭರವಸೆಯಿಂದಲೇ ಅವನು ವಿಷವನ್ನು ಕುಡಿಯೋದಕ್ಕೆ ಅವನು ಧೈರ್ಯ ಮಾಡಿದ. ಒಂದು ವೇಳೆ ಹಾಗೆ ಇಲ್ಲದೇ ಇದ್ದಿದ್ದರೆ ಅವನ ಮೇಲೂ ಸಹ ವಿಷ ಪರಿಣಾಮ ಆಗ್ಬಿಡ್ತಿತ್ತೇನೋ ಅಂತ ವಿಶೇಷವಾಗಿ ಹೇಳಿದ್ದಾರೆ ಶಂಕರ ಭಗವತ್ಪಾದರು. ಅಂದರೆ ಅದನ್ನು ಸಹಿಸ್ಕೊಳ್ಳೋಕ್ಕೆ ಆಗಿದೆ ಅಂದರೆ ತನ್ನ ದೇಹದ ಅರ್ಧ ಭಾಗದಲ್ಲಿಯೇ ಇರುವಂತಹ ನಿನ್ನ ಆ ಅಮೃತಮಯವಾದಂತಹ ತಂಪಾದಂತಹ ಆ ದೇಹದ ಪ್ರಭಾವವೇ ಅವನು ಯಾವ ತೊಂದರೆ ಇಲ್ಲದೆ ವಿಷಪಾನ ಮಾಡೋದಕ್ಕೆ ಸಾಧ್ಯವಾಯಿತು.